ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ನಾವು ಈಗ ಶ್ರೀಮದ್ಭಾಗವತದಲ್ಲಿ 1ನೇ ಸ್ಕಂದದ 14ನೇ ಅಧ್ಯಾಯವನ್ನು ಮುಗಿಸಿದ್ದೇವೆ. ಇವತ್ತಿನಿಂದ 1ನೇ ಸ್ಕಂದದ 15ನೇ ಅಧ್ಯಾಯವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ 1ನೇ ಸ್ಕಂದದ 15ನೇ ಅಧ್ಯಾಯದ 1, 2, 3 ಹಾಗೆಯೇ 4ನೆಯ ಶ್ಲೋಕಗಳು. ಶ್ಲೋಕವನ್ನು ಹಾಗೆ ಅದರ ಅರ್ಥವನ್ನು ನೋಡ್ತಾ ಹೋಗೋಣ. 1ನೇ ಶ್ಲೋಕ. ಸೂತ ಉವಾಚ ಏವಂ ಕೃಷ್ಣ ಸಖಃ ಕೃಷ್ಣೋ ಭ್ರಾತ್ರಾ ರಾಜ್ಞಾ ವಿಕಲ್ಪಿತಃ ನಾನಾಶಂಕಾಸ್ಪದಂ ರೂಪಂ ಕೃಷ್ಣ ವಿಶ್ಲೇಷಕರ್ಷಿತಃ. ಸೂತ ಮುನಿಯು ಹೇಳಿದರು, ಶ್ರೀಕೃಷ್ಣನ ಆಪ್ತ ಗೆಳೆಯನಾದ ಅರ್ಜುನನು ಯುಧಿಷ್ಠಿರ ಮಹಾರಾಜನು ಊಹಿಸಿ ಮಾಡಿದ ಪ್ರಶ್ನೆಗಳಿಗಿಂತಲೂ ಮಿಗಿಲಾಗಿ ತೀವ್ರವಾದ ಕೃಷ್ಣ ವಿರಹದಿಂದ ದುಃಖಿತನಾಗಿದ್ದನು. ಸೂತ್ ಜಿ ಐಸೆ ಬೋಲೆ, श्री कृष्ण के आप्त मित्र अर्जुन युधिष्ठिर महाराज के ऊहा या प्रश्नों से ऊपर तीव्र कृष्ण विरह से दुखित था. ಅಪಾರವಾದ ದುಃಖದಿಂದಾಗಿ ಅರ್ಜುನನ ಕೊರಳು ಉಬ್ಬಿ ಬಂದಿತ್ತು. ಯುಧಿಷ್ಠಿರ ಮಹಾರಾಜನು ಕೇಳಿದ ಹಲವು ಊಹಿಸಿ ಮಾಡಿದಂತಹ ಅನೇಕ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನು ಕೊಡಲು ಅವನಿಗೆ ಸಾಧ್ಯವಾಗಲಿಲ್ಲ. ಮುಂದಿನ ಶ್ಲೋಕ, 2ನೇ ಶ್ಲೋಕ. ಶೋಕೇನ ಶುಷ್ಯದ್ವದನ ಹೃತ್ಸರೋಜೋ ಹತಪ್ರಭಃ ವಿಭುಂ ತಮೇವಾನುಸ್ಮರನ್ನಾಶಕ್ನೋತ್ ಪ್ರತಿಭಾಷಿತುಂ. ದುಃಖದಿಂದಾಗಿ ಅರ್ಜುನನ ಬಾಯಿ ಒಣಗಿತು, ಹೃದಯ ಕಮಲವೂ ಬಾಡಿತು, ದೇಹವು ಕಾಂತಿಗುಂದಿತು. ಪರಮ ಪ್ರಭುವನ್ನೇ ಸ್ಮರಿಸುತ್ತಿದ್ದ ಅವನಿಗೆ ಉತ್ತರವಾಗಿ ಒಂದು ಮಾತನಾಡುವುದು ಕೂಡ ಸಾಧ್ಯವಾಗಲಿಲ್ಲ. दुख से अर्जुन के मुख शुष्क हुआ, हृदय कमल सूखा हुआ, देह कांतिहीन हुआ। परम प्रभु के स्मरण करते अर्जुन युधिष्ठिर से उत्तर देने में असमर्थ हुआ। ಮುಂದಿನ ಶ್ಲೋಕ, 3ನೇ ಶ್ಲೋಕ. ಕೃಚ್ಛ್ರೇಣ ಸಂಸ್ತಭ್ಯ ಶುಚಃ ಪಾಣಿನಾ ಮೃಜ್ಯ ನೇತ್ರಯೋಃ ಪರೋಕ್ಷೇಣ ಸಮುನ್ನದ್ಧ ಪ್ರಣಯೌತ್ಕಂಠ್ಯಕಾತರಃ. ಅರ್ಜುನನು ತುಂಬಿ ಬರುತ್ತಿದ್ದ ಕಣ್ಣೀರನ್ನ ಬಹು ಕಷ್ಟದಿಂದ ತಡೆದುಕೊಂಡನು. ಶ್ರೀಕೃಷ್ಣನು ಎದುರುಗಿಲ್ಲವಾದ್ದರಿಂದ ಅವನು ಬಹಳ ದುಃಖಿತನಾಗಿದ್ದನು. ಕೃಷ್ಣನನ್ನು ಕುರಿತ ಪ್ರೀತಿ ಅವನಲ್ಲಿ ಅಧಿಕವಾಯಿತು. अर्जुन अश्रुधारा को कष्ट से रोक रहा था। श्री कृष्ण जी आगे नहीं थे, इसलिए वो बहुत दुखी था। कृष्ण के बारे में प्यार तो बहुत ज़्यादा हुआ।
ಮುಂದಿನ ಶ್ಲೋಕ ನಾಲ್ಕನೆಯ ಶ್ಲೋಕ. ಸಖ್ಯಂ ಮೈತ್ರೀಂ ಸೌಹೃದಂ ಚ ಸಾರಥ್ಯಾದಿಷು ಸಂಸ್ಮರನ್ ನೃಪಮಗ್ರಜಮಿತ್ಯಾಹ ಬಾಷ್ಪಗದ್ಗದಯಾ ಗಿರಾ. ಪ್ರಭು ಕೃಷ್ಣನ ಸಖ್ಯವನ್ನು, ಅನುಗ್ರಹವನ್ನು, ನಿಕಟ ಬಾಂಧವ್ಯವನ್ನು, ಅವನ ರಥ ಸಾರಥ್ಯವನ್ನು ಸ್ಮರಿಸಿಕೊಂಡು ಅರ್ಜುನನು ಪರವಶನಾಗಿ ಭಾರವಾಗಿ ಉಸಿರು ಬಿಡುತ್ತಾ ಮಾತನಾಡತೊಡಗಿದನು. प्रभु श्री कृष्ण जी के अनुग्रह, निकट बांधव्य, उनके रथ के सारथ्य सबको स्मरण करते अर्जुन भाव परवश होके श्वास को जोर जोर से छोड़ते बात करने लगे. ಪರಮಪುರುಷನು ತನ್ನ ಶುದ್ಧ ಭಕ್ತನೊಂದಿಗೆ ಹೊಂದಿರುವಂತಹ ಯಾವುದೇ ಸಂಬಂಧವು ಪರಿಪೂರ್ಣವಾಗಿರುತ್ತದೆ. ಅರ್ಜುನನು ಶುದ್ಧ ಭಕ್ತರ ಮಾದರಿಯಾದವನು. ಪರಮಪ್ರಭುವಿನೊಂದಿಗೆ ಅವನ ಸೋದರಿಕೆಯ ಸಂಬಂಧವನ್ನು ಹೊಂದಿದವನು. ಅವರಿಬ್ಬರ ನಡುವೆ ಇದ್ದದ್ದು ಅತ್ಯುನ್ನತವೂ ಪರಿಪೂರ್ಣವೂ ಆದ ಗೆಳೆತನ. ಅವನು ಅರ್ಜುನನ ಹಿತೈಷಿ ಮಾತ್ರವಲ್ಲ, ಅವನ ಉದ್ಧಾರಕ ಕೂಡ. ಸಂಬಂಧವನ್ನು ಇನ್ನಷ್ಟು ಪರಿಪೂರ್ಣಗೊಳಿಸಲು ಅವನು ಸುಭದ್ರೆಯನ್ನ ಅರ್ಜುನನಿಗೆ ಕೊಟ್ಟು ವಿವಾಹ ಸಂಬಂಧವನ್ನೂ ಬೆಳೆಸಿದನು. ಇವೆಲ್ಲಕ್ಕಿಂತ ಮಿಗಿಲಾಗಿ ತನ್ನ ಗೆಳೆಯನನ್ನು ಯುದ್ಧದ ಅಪಾಯಗಳಿಂದ ರಕ್ಷಿಸುವ ಸಲುವಾಗಿ ತಾನೇ ಅವನ ರಥದ ಸಾರಥಿಯಾಗಲು ಒಪ್ಪಿದನು. ವಾಸ್ತವವಾಗಿ ಪಾಂಡವರನ್ನು ರಾಜ್ಯಾಡಳಿತದಲ್ಲಿ ನೆಲೆಗೊಳಿಸಿ ಪ್ರಭುವು ಸಂತೋಷಪಟ್ಟನು. ಇವೆಲ್ಲವನ್ನೂ ಒಂದೊಂದಾಗಿ ನೆನೆಯುತ್ತಾ ಅರ್ಜುನನು ಭಾವಪರವಶನಾದನು. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.